ಬಿ ಎಂ ಶ್ರೀ ಅವರು ನನಗೆ ಚಿಕ್ಕಂದಿನಿಂದಲೂ ಒಂಥರ ರೋಲ್ ಮಾಡೆಲ್ ಆಗಿದ್ದವರು. ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೆ, ಸಭೆಯೊಳಗೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೆ, ವಿದ್ವಾಂಸರಿಗೆ, ಸಾಹಿತ್ಯಾಸಕ್ತರಿಗೆ ನನ್ನ ನಮಸ್ಕಾರಗಳು. ನಾನು ಹಂಪನ ಅವರ ಹಂಗೆ ವಿದ್ವತ್ಪೂರ್ಣವಾದ ಭಾಷಣ ಮಾಡಲಾರೆ. ನನಗನಿಸಿದ ಒಂದು ನಾಲ್ಕು ಮಾತು ಮಾತ್ರ ನಾನು ನೇರವಾಗಿ ಹೇಳಬಯಸ್ತೇನೆ. ಈಗ ಕೆಲವು ದಿನಗಳ ಹಿಂದೆ ಬೈರಮಂಗಲ್ ರಾಮೇಗೌಡ ಅವರು ನನಗೆ ಫೋನ್ ಮಾಡಿ, ನಿಮಗೆ ಶ್ರೀ ಸಾಹಿತ್ಯ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಅಂತ ಹೇಳಿದಾಗ ಮೊದಲು ಆಶ್ಚರ್ಯ ಆಯಿತು ನನಗೆ, ಆಮೇಲೆ ಸಹಜವಾಗಿ ಖುಷಿನೂ ಆಯಿತು. ಯಾಕಂತಂದರೆ ಇದು ಪೂಜ್ಯರಾದ ಬಿ ಎಂ ಶ್ರೀ ಅವರ ಹೆಸರಿನ ಪ್ರತಿಷ್ಠಾನದ ವತಿಯಿಂದ ಕೊಡ್ತಾ ಇರುವಂತಹ ಪ್ರಶಸ್ತಿ. ಬಿ ಎಂ ಶ್ರೀ ಅವರು ನನಗೆ ಚಿಕ್ಕಂದಿನಿಂದಲೂ ಒಂಥರ ರೋಲ್ ಮಾಡೆಲ್ ಆಗಿದ್ದವರು. ನನ್ನ ತಂದೆ ತಾಯಿ ಇಂಗ್ಲೀಷ್, ಕನ್ನಡ, ಹಿಂದಿ, ಮರಾಠಿ ಈ ಎಲ್ಲ ಭಾಷೆಗಳ ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದವರಾಗಿದ್ದರು. ಅವರು ನನಗೆ ಚಿಕ್ಕಂದಿನಿಂದಲೇ ಹೇಳಿಕೊಟ್ಟದ್ದು, ನಾವು ಎಲ್ಲ ಭಾಷೆಗಳನ್ನು ಗೌರವಿಸಬೇಕು, ಸಮನಾಗಿ ಗೌರವಿಸಬೇಕು, ನಮ್ಮ ಮಾತೃಭಾಷೆಯನ್ನು ವಿಶೇಷವಾಗಿ ಪ್ರೀತಿಸಬೇಕು ಅಂತ. ಬಿ ಎಂ ಶ್ರೀ ಅವರ ಇಂಗ್ಲೀಷ್ ಗೀತೆಗಳ ಪುಸ್ತಕ ನಮ್ಮ ಮನೆಯೊಳಗಿತ್ತು. ಹೀಗಾಗಿ ಹೈಸ್ಕೂಲ್ನೊಳಗಿದ್ದಾಗನೇ ಅದನ್ನು ಓದೋ ಅವಕಾಶ ನನಗೆ ಸಿಕ್ಕಿತ್ತು. ಆ ಪುಸ್ತಕದೊಳಗಿನ ಕೆಲವು ಗೀತೆಗಳು ನನ್ನನ್ನು ಎಷ್ಟೊಂದು ಪ್ರಭಾವಿಸಿದ್ದವು ಅಂತಂದ್ರೆ, ನಾನು ಆಗಲೇ ನಿರ್ಧಾರ ಮಾಡಿದ್ದೆ, ನಾನು ಬಿ ಎಂ ಶ್ರೀ ಅವರ ಹಂಗೆ ಇಂಗ್ಲೀಷು ಮತ್ತು ಕನ್ನಡ ಎರಡೂ ಭಾಷೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅಂತ. ಮುಂದೆ ಇಂಗ್ಲೀಷ್ ನನ್ನ ವೃತ್ತಿಯಾಗಿ ಹೈಸ್ಕೂಲ್ನಲ್ಲಿದ್ದಾಗನೇ ಇಂಗ್ಲೀಷ್ ಗೀತೆಗಳಿಂದ ಎಷ್ಟೊಂದು ಪ್ರಭಾವಿತಳಾಗಿದ್ದೆ ಅಂತಂತಂದ್ರೆ, ಬಿ ಎಂ ಶ್ರೀ ಅವರ ಹಂಗೆ ನಾನು ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಭಾಷೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಬೇಕು ಅಂತ ನಿರ್ಧಾರನೇ ಮಾಡಿದ್ದೆ. ಮುಂದೆ ಇಂಗ್ಲೀಷ್ ನನ್ನ ವೃತ್ತಿಯಾಗಿ, ಕನ್ನಡ ನನ್ನ ಪ್ರವೃತ್ತಿಯಾಗಿ ಕೊನೆಯವರೆಗೆ ನನ್ನ ಜೀವನ ಸಂಗಾತಿಗಳಾಗಿ ಉಳ್ಕೊಂಡವು. ಬಿ ಎಂ ಶ್ರೀ ಅವರ ಪ್ರಭಾವದಿಂದ ಈ ಎರಡು ಭಾಷೆಗಳ ಜೊತೆಗೇ ಹಿಂದಿ, ಮರಾಠಿ ಮತ್ತು ಸ್ವಲ್ಪ ಮಟ್ಟಿಗೆ ಸಂಸ್ಕೃತ ಭಾಷೆಗಳನ್ನು ನಾನು ಕಲಿತೆ. ಮತ್ತು ಈ ಎಲ್ಲ ಭಾಷೆಗಳಿಂದ ನನಗಿಷ್ಟವಾದ ಆಯ್ದ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡುವಂತಹ ಹವ್ಯಾಸನೂ ಆವಾಗಲೇ ಬೆಳೀತು. ಈ ಅನುವಾದದ ಕೆಲಸ ಮಾಡುವಾಗನೂ ಬಿ ಎಂ ಶ್ರೀ ಅವರು ಹೇಳ್ದಂಗೆ ಇವಳ ತೊಡುಗೆ ಅವಳಿಗಿಟ್ಟು ಅಂತೆಲ್ಲ ಹೇಳ್ತಾರಲ್ಲ, ಹಂಗೆ ನನಗೆ ಮೂಲ ಕೃತಿಗಳ ಜೊತೆಗೆ ಒಂಥರ ತಾದಾತ್ಮ್ಯ ಭಾವ ಅನಿಸ್ತಾ ಇತ್ತು. ಹೀಗಾಗಿ ಅದೊಂದು ಅನುವಾದದ ಕೆಲಸ ಅಂದರೆ ಕೇವಲ ಅನುವಾದ ಮಾತ್ರ ಅಲ್ಲ, ಅದೊಂದು ಹೊಸದೊಂದು ಕೃತಿನೇ ಅಂತ ಅನಿಸಿದ್ದು ನನಗೆ ಅನುಭವದಲ್ಲಿ ಇದೆ.
ಇದೆಲ್ಲ ಪ್ರಕ್ರಿಯೆ ಅಂದ್ರೆ ಒಂದಿಷ್ಟು ನನ್ನ ಅಂತರ್ಯದೊಳಗೆ ನಡೆದಿದ್ದು, ಇನ್ನೊಂದಿಷ್ಟು ಬಾಹ್ಯ ರೂಪದಲ್ಲಿ ಪ್ರಕಟ ಆಗಿದ್ದು, ಈ ಎಲ್ಲದರ ಹಿಂದೆ ಬಿ ಎಂ ಶ್ರೀಯವರ ಪ್ರಭಾವ ಬಹಳ ಗಾಢವಾಗಿತ್ತು. ಇದು ಅನ್ನೋದು ನನಗೆ ಆಮೇಲೆ ನಂತರದ ವರ್ಷಗಳಲ್ಲಿ ನನ್ನ ಗಮನಕ್ಕೆ ಬಂತು. ಆ ಋಣ ಎಂದಿಗೂ ತೀರಿಸಲಾಗದ್ದು. ಅದಕ್ಕೆ ಇವತ್ತು ಅವರ ಹೆಸರಿನಿಂದ ಸಿಗ್ತಾ ಇರುವ ಈ ಪ್ರಶಸ್ತಿಗೆ ನನ್ನ ದೃಷ್ಟಿಯೊಳಗೆ ಬಹಳ ವಿಶೇಷ ಮಹತ್ವ ಅದ. ಬಿ ಎಂ ಶ್ರೀ ಅವರನ್ನು ನಾವು ಕನ್ನಡದ ಕಣ್ವ ಅಂತೀವಿ. ಶಕುಂತಲೆ ಮಗುವಾಗಿದ್ದಾಗ ಅವಳನ್ನು ಎತ್ತಿಕೊಂಡು ಹೋಗಿ ಸಾಕಿ ಬೆಳೆಸಿ ಮಹಾರಾಣಿಯನ್ನಾಗಿ ಮಾಡಿದ್ರಲ್ಲ, ಹಂಗೆ ನಮ್ಮ ಕನ್ನಡ ಅವಗಣನೆಗೆ ಒಳಗಾದಾಗ ಬಿ ಎಂ ಶ್ರೀ ಅವರು ಅದನ್ನು ಎತ್ತಿ ಎದೆಗಪ್ಪಿಕೊಂಡು ಬಹಳ ಕಾಳಜಿಯಿಂದ, ನಿಷ್ಠೆಯಿಂದ, ಬದ್ಧತೆಯಿಂದ ಅದನ್ನು ಅಭಿವೃದ್ಧಿಪಡಿಸಿದರು. ಮತ್ತು ಇನ್ನೂ ಮುಂದೆ ಹೋಗಿ ಒಂದು ಅಪರೂಪವಾದ Kannada Sahitya ಚರಿತ್ರೆಯನ್ನು ರಚನೆ ಮಾಡಿದರು. ಅವರ ಈ Kannada Sahitya ಚರಿತ್ರೆ ಇತರ ಸಾಮಾನ್ಯ ಚರಿತ್ರೆಗಳ ಹಾಗೆ ಶುಷ್ಕವಾಗಿ ಇರಲಿಲ್ಲ. ಅದು ಒಂದು ಸೃಜನಶೀಲ ಕೃತಿಯೇನೋ ಅಂತ ಅನಿಸು ಹಂಗೆ ಮಾಡಿದ್ದು ಅವರ ಹೆಗ್ಗಳಿಕೆ. ಬಿ ಎಂ ಶ್ರೀ ಅವರಿಗೆ ನಿಮಗೆಲ್ಲ ಗೊತ್ತಿದ್ದಂಗೆ ಕನ್ನಡದ ಬಗ್ಗೆ ಬಹಳ ಕನಸುಗಳಿದ್ದವು. ಅವರು ಕಲಬುರಗಿಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಮಾಡಿದ ಭಾಷಣದೊಳಗೆ ಈ ಎಲ್ಲ ಕನಸುಗಳನ್ನು ತೋಡಿಕೊಂಡದ್ದು ನಮಗೆಲ್ಲ ಕೇಳಿ ಗೊತ್ತದ. ಕನ್ನಡದ ಯುವಜನಾಂಗಕ್ಕೆ, ನಮ್ಮ ಯುವಜನಾಂಗಕ್ಕೆ ಕನ್ನಡ ಬ ಕನ್ನಡ ಭಾಷೆಯ ಬಗ್ಗೆ, ಸಾಹಿತ್ಯದ ಬಗ್ಗೆ ಪ್ರೀತಿ ಬೆಳೆಯಬೇಕು. ಸಾಮಾನ್ಯ ಜನ ಸಹ ಬಹಳ ಆಸಕ್ತಿಯಿಂದ ಓದುವಂತಹ ಪುಸ್ತಕಗಳನ್ನು ನಮ್ಮ ಲೇಖಕರು ಬರೆಯಬೇಕು. ಆಮೇಲೆ ಶ್ರೇ ಇತರ ಭಾಷೆಯ ಶ್ರೇಷ್ಠ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಲು ನಾವು ಪ್ರಯತ್ನ ಮಾಡಬೇಕು. ಇಂಥವೇ ಹಲವಾರು ಕನಸುಗಳು. ಈ ಎಲ್ಲ ಕನಸುಗಳನ್ನು ಸಾಕಾರ ಮಾಡಲಿಕ್ಕೇ ಅವರು ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟದ್ದು ಅದು ನಮಗೆ ಗೊತ್ತದ. ಮುಖ್ಯವಾಗಿ ಬಿ ಎಂ ಶ್ರೀ ಅವರನ್ನು ಇವತ್ತು ನಾವು ನೆನೆಸೋದು, ಮೊದಲನೇದಾಗಿ ಅವರು ಇಂಗ್ಲೀಷ್ ಗೀತೆಗಳನ್ನು ಪ್ರಕಟಿಸಿ ಆ ಮೂಲಕ ಕನ್ನಡ ಕಾವ್ಯದೊಳಗೆ ಹೊಸದೊಂದು ಯುಗವನ್ನೇ ಪ್ರಾರಂಭ ಮಾಡಿದ್ದಕ್ಕಾಗಿ ನವೋದಯ ಸಾಹಿತ್ಯದ ಹರಿಕಾರ ಅಂತಲೇ ನಾವು ಅವರನ್ನು ನೆನಪಿಸ್ಕೊಳ್ತೀವಿ. ಇನ್ನೊಂದು ಅಂದ್ರೆ ಕರ್ನಾಟಕ ಏಕೀಕರಣಕ್ಕಾಗಿ ಅವರು ಪಟ್ಟ ಶ್ರಮ. ಕರ್ನಾಟಕದ ಮೂಲೆ ಮೂಲೆಗಳನ್ನು ಸುತ್ತಿ ಜನರ ಮನಸ್ಸುಗಳಲ್ಲಿ ಕನ್ ಕರ್ನಾಟಕ ಏಕೀಕರಣ ಚಳವಳಿಯ ಬಗ್ಗೆ ಜನರ ಮನಸ್ಸುಗಳನ್ನು ಸಿದ್ಧ ಮಾಡಿದ್ದು ಅವರ ಬಹಳ ಮುಖ್ಯ ಕೊಡುಗೆ. ನಮ್ಮ ಧಾರವಾಡದಿಂದ ಆಲೂರು ವೆಂಕಟರಾಯರು, ಮೈಸೂರು ಕಡೆಯಿಂದ ಬಿ ಎಂ ಶ್ರೀ ಅವರು ಏಕೀಕರಣದ ಕನಸನ್ನು ಸಾಕಾರಗೊಳಿಸಿದಂತಹ ಪ್ರಾತಸ್ಮರಣೀಯರು.
ಇಷ್ಟೊಂದು ಮಟ್ಟಿಗೆ ನನ್ನ ಮನಸ್ಸನ್ನು, ನನ್ನ ವಿಚಾರಗಳನ್ನು, ಭಾವನೆಗಳನ್ನು ಪ್ರತ್ಯಕ್ಷವಾಗಿ ಆವರಿಸಿಕೊಂಡೇ ಇರುವಂತಹ ಆ ಪೂಜ್ಯರ ಹೆಸರಿನ ಪ್ರತಿಷ್ಠಾನದ ವತಿಯಿಂದ ಇವತ್ತು ಇಷ್ಟು ಅನಿರೀಕ್ಷಿತವಾಗಿ ಈ ಪ್ರಶಸ್ತಿ ಸಿಗ್ತಾ ಇರೋದಕ್ಕಾಗಿ ನನಗೆ ಸಂಬಂಧಪಟ್ಟ ಎಲ್ಲರ ಬಗ್ಗೆಯೂ ಬಹಳ ಕೃತಜ್ಞತೆ ಅನ್ನಿಸ್ತಾ ಇದೆ. ಕನ್ನಡಕ್ಕಾಗಿ, ಸಾಹಿತ್ಯಕ್ಕಾಗಿ, ಕನ್ನಡ ಭಾಷೆಯ ಅಭಿವೃದ್ಧಿಗಾಗಿ ಹೊಸದಾಗಿ ಏನನ್ನ ನಮ್ಮ ಮತ್ತು ಸಮಾಜದ ಒಳಿತಿಗಾಗಿ ಹೊಸದಾಗಿ ಏನನ್ನಾದರೂ ಮಾಡಬೇಕು ಅಂತ ಆಸೆಪಟ್ಟು, ಪ್ರಾಮಾಣಿಕವಾಗಿ ಆಸೆಪಟ್ಟು ಅದನ್ನು ಕಷ್ಟಪಟ್ಟು ಸಾಧಿಸುವಂತಹ ಛಲ, ಕನಸು ಇತ್ತಲ್ಲ ಬಿ ಎಂ ಶ್ರೀಯವರಿಗೆ. ಅವರ ಆ ಗುಣವೈಶಿಷ್ಟ್ಯವೇ ಚಿಕ್ಕಂದಿನಲ್ಲಿ ನನ್ನನ್ನು ಬಹಳವಾಗಿ ಆಕರ್ಷಿಸಿತ್ತು. ಆಗ ನನಗೂ ಬಹಳ ಬಲವಾಗಿ ಅನ್ನಿಸ್ತಾ ಇತ್ತು, ನಾನು ಏನಾದರೂ ಹೊಸದೊಂದು ಮಾಡಬೇಕು, ನಮ್ಮ ಸಮಾಜದಲ್ಲಿ ಅನಾದಿ ಕಾಲದಿಂದ ಆಗ್ತಾ ಇರುವಂತಹ ಸ್ತ್ರೀ ಶೋಷಣೆಯನ್ನು ಪ್ರತಿಭಟಿಸಬೇಕು, ಸಾಂಪ್ರದಾಯಿಕ ಬಂಧನಗಳನ್ನು ಕಿತ್ತು ಒಗೆಯಬೇಕು, ದೌರ್ಜನ್ಯ, ಶೋಷಣೆ ಇತ್ಯಾದಿಗಳನ್ನು ವಿರೋಧಿಸಬೇಕು ಅಂತ, ಆ ಬಗ್ಗೆ ಅರಿವು ಮೂಡಿಸಬೇಕು ಅಂತ ನನಗೆ ಛಲ ಇತ್ತು. ಒಂದು ಛಲ, ಹಲವು ಕನಸುಗಳು. ನನ್ನ ಬರವಣಿಗೆ ಶುರುವಾದದ್ದೇ ಇಂತಹ ಛಲವಾದಿ ಕನಸುಗಳಿಂದ. ಆ ಕಾಲದೊಳಗೆ, ಅಂದರೆ ಈಗ ಅರವತ್ತು ವರ್ಷದ ಹಿಂದೆ, ಇಂಥ ಧೋರಣೆಯಿಂದಾಗಿ ನಾನು ಬಹಳಷ್ಟು ವಿರೋಧವನ್ನು, ಟೀಕೆಗಳನ್ನು, ಸಂಕಷ್ಟಗಳನ್ನು ಎದುರಿಸಬೇಕಾಗಿ ಬಂತು. ಅದು ವಿಭಿನ್ನ ಬಗೆಯ ಸಂಕಷ್ಟಗಳು. ಆದರೆ ಈ ಕಾಲ ಬಹಳ ಬದಲಾಗ್ಯದ. ಅಂದರೆ ಶೋಷಣೆ, ದೌರ್ಜನ್ಯ, ದಬ್ಬಾಳಿಕೆ ಇವೆಲ್ಲ ಇವನ್ನೆಲ್ಲ ನಾವು ಇರಾಡಿಕೇಟ್ ಮಾಡೀವಿ ಅಂತಲ್ಲ, ಇವು ಕಡಿಮೆ ಆಗ್ಯಾವಂತನೂ ಅಲ್ಲ. ಆದ್ರೆ ನಮ್ಮ ಹೆಣ್ಮಕ್ಳು ಈಗ ಜಾಗೃತ ಆಗ್ಯಾರ, ಬಹಳ ಗಟ್ಟಿ ದನಿಯೊಳಗೆ ಮಾತಾಡ್ತಾರೆ, ಬರೀತಾರೆ. ಹಂಪನ ಅವ್ರು ಹೇಳಿದಂಗೆ ಎಷ್ಟೊಂದು ಜನ ಹೊಸ ಲೇಖಕಿಯರು. ಈ ಸಂದರ್ಭದೊಳಗೆ ನನಗೆ ಒಬ್ಬ ಉರ್ದು ಕವಿ, ಮೀರ್ ಅಂತ ಅವನ ಹೆಸರು, ಅವನ ಕವಿತೆಯ ಕೆಲವು ಸಾಲುಗಳು ನೆನಪಾಗ್ತವ. I started alone on my journey, but when I turned around, a whole caravan was formed behind ಅಂತ. ಇದು ಬಹಳ ಖುಷಿ ಕೊಡುವಂತಹ ವಿಷಯ. ನಾನೇನೂ ಈಗ ವಿಶೇಷವಾಗಿ ಬರೀತಾ ಇಲ್ಲ, ಆದ್ರೂ ನನ್ನ ದಾರಿಗುಂಟನೆ ಸಾಗಿ ನನ್ನನ್ನು ದಾಟಿ ನನಗಿಂತ ಬಹಳ ಮುಂದೆ ಹೋದಂತಹ ಬಹಳಷ್ಟು ಲೇಖಕಿಯರನ್ನು ಇವತ್ತು ನಾವು ನಮ್ಮ ಸುತ್ತಲ ನೋಡ್ತೀವಿ. ಇವತ್ತು ಕನ್ನಡದೊಳಗೆ ಇತರ ಯಾವುದೇ ಭಾರತೀಯ ಭಾಷೆಗಳ ಮುಖ್ಯ ಲೇಖಕಿಯರಿಗಿಂತ ಹೆಚ್ಚಿನದನ್ನು ಸಾಧಿಸಿದಂತಹ ಅಷ್ಟೇ ಅಲ್ಲ, ಜಗತ್ತಿನ ಯಾವುದೇ ಪ್ರಮುಖ ಭಾಷೆಗಳ ಲೇಖಕಿಯರ ಜೊತೆಗೆ ಸರಿಸಮನಾಗಿ ನಿಲ್ಲಬಲ್ಲಂತಹ ಬಹಳಷ್ಟು ಲೇಖಕಿಯರು ಇದ್ದಾರೆ. ಇದು ನಾವೆಲ್ಲ ಅಭಿಮಾನ ಪಡುವಂಥ ಸಂಗತಿ. ಆದರೆ ಹಿಂಗಿದ್ದಾಗನೂ ಈ ಶ್ರೀ ಸಾಹಿತ್ಯ ಪ್ರಶಸ್ತಿ ಕಮಲಕ್ಕ ಒಬ್ಬರನ್ನು ಬಿಟ್ಟರೆ ಬೇರೆ ಯಾವ ಮಹಿಳೆಗೂ ಇಲ್ಲಿ ತನಕ ಸಿಕ್ಕಿದಂಗಿಲ್ಲ. ಇದು ಯಾಕಂತ ಗೊತ್ತಿಲ್ಲ, ಇನ್ನು ಮುಂದೆ ಹಿಂಗಾಗಲಿಕ್ಕಿಲ್ಲ ಅಂತ ನಾನು ಅಂದ್ಕೋತೇನೆ. ಕಮಲಿನಿ ಮೇಡಮ್ ಮತ್ತು ಬಾಲುರಾವ್ ಅವರನ್ನು ಈ ಸಂದರ್ಭದೊಳಗೆ ನಾನು ಬಹಳ ಗೌರವದಿಂದ ನೆನೆಸ್ಕೊಳ್ತೇನೆ. ನಾನು ಸಾಹಿತ್ಯ ಅಕಾಡೆಮಿಯ ಸದಸ್ಯೆಯಾಗಿದ್ದಾಗ ಪ್ರತಿ ಸಲನೂ ದಿಲ್ಲಿಗೆ ಹೋದಾಗ ಬಾಲುರಾವ್ ಅವರು ಭೇಟಿ ಆಗ್ತಿತ್ತು. ಸ್ವಾರಸ್ಯಕರ ಚರ್ಚೆ, ಅದಾದ ಮೇಲೆ ತಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗುವಂತಹ ಸಹೃದಯತೆ, ಆ ದಂಪತಿಗಳ ಕನ್ನಡ ಪ್ರೀತಿ ನಾನು ಎಂದೂ ಮರೆಯಲಾಗದು, ಬಹಳ ಶ್ಲಾಘನೀಯವಾದದ್ದು. ಇವತ್ತು ವೇದಿಕೆಯ ಮೇಲೆ ಹಿರಿಯರಾದ ಹಂಪನ ಇದ್ದಾರೆ. ಮೊದಲಿನಿಂದಲೂ ನನ್ನನ್ನು ಪ್ರೋತ್ಸಾಹಿಸ್ತಾ ಬಂದವರು. ಒಂದು ಕಾಲದೊಳಗೆ ಎಲ್ಲ ಗಂಡಸರು ಮಹಿಳಾ ಸಾಹಿತ್ಯದ ಬಗ್ಗೆ ಕ ಅಹಂಕಾರದ ಮಾತುಗಳನ್ನು, ಕೆಟ್ಟ ಮಾತುಗಳನ್ನು ಆಡ್ತಾ ಇದ್ದಾಗ ಮಹಿಳಾ ಸಾಹಿತ್ಯದ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದ ಗಂಡಸರು ಆವಾಗ ಹಂಪನ ಒಬ್ಬರ ಅಪರೂಪದ ಗಂಡಸರಲ್ಲಿ ಅವರು ಒಬ್ಬರಾಗಿದ್ದರು. ಅದಕ್ಕೆ ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಇನ್ನು ಬೈ ಬೈರಮಂಗಲ ರಾಮೇಗೌಡರು ಇದ್ದಾರೆ, ಪ್ರತಿಷ್ಠಾನದ ಪದಾಧಿಕಾರಿಗಳು ಇದ್ದಾರೆ. ಸಭೆಯೊಳಗೆ ನನಗೆ ಬಹಳ ಆತ್ಮೀಯರಾದಂತಹ ಕೆಲವು ಸ್ನೇಹಿತರು ಇದ್ದಾರೆ. ಇವ್ರನ್ನೆಲ್ಲ ನಾನು ಬಹಳ ಗೌರವಿಸ್ತೇನೆ. ಇವ್ರನ್ನೆಲ್ಲ ಬೆ ಭೇಟಿಯಾಗುವ ಅವಕಾಶ ಅಂದರೆ ಒಂದೇ ಕಡೆ ನೋಡುವಂತಹ ಈ ಅವಕಾಶ ಅದೇ ಅಲ್ಲ, ಇದು ಈ ಪ್ರಶಸ್ತಿಯಷ್ಟೇ ಮೌಲಿಕವಾದದ್ದು ನನ್ನ ಮಟ್ಟಿಗೆ ಅಂತ ನಾನು ಹೇಳಬಯಸ್ತೀನಿ. ನಿಮಗೆಲ್ಲ ಮತ್ತೊಮ್ಮೆ ನಮಸ್ಕಾರ.